ಹರೇ ಶ್ರೀನಿವಾಸ. ಜಲಜ್ಯೇಷ್ಠ ನಿಭಾಕಾರಂ ಜಗದೀಶ ಪದಾಶ್ರಯಂ ಜಗತೀತಲ ವಿಖ್ಯಾತಂ ಜಗನ್ನಾಥ ಗುರುಂ ಭಜೆ. ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ ಭಕ್ತರಿದನಾದರದಿ ಕೇಳುವುದು, ಆದರದಿ ಕೇಳುವುದು. ಈ ಒಂದು 15 ದಿವಸಗಳ ಪಿತೃಪಕ್ಷ ಮಾಸದ ಸಂದರ್ಭದೊಳಗ ಶ್ರೀ ಜಗನ್ನಾಥದಾಸರು ರಚಿಸಿರುವಂಥ ಹರಿಕಥಾಮೃತ ಸಾರದಲ್ಲಿ ಬಂದಿರುವಂಥ ಪಿತೃಗಣ ಸಂಧಿಯ ಒಂದು ಪಾರಾಯಣ ಮತ್ತು ನುಡಿಗಳ ಅರ್ಥ ಚಿಂತನೆ ಏನದ, ಇದು ನಮಗೆ ಬಹಳ ಒಂದು ಪುಣ್ಯಕರವಾದ ಕೆಲಸ ಅಂತ ಹೇಳ್ಬೋದು. ನಮಗೆ ವಿಶೇಷವಾದ ಪುಣ್ಯವನ್ನು ತಂದು ಕೊಡುವಂಥದ್ದು ಒಂದು ಮಹತ್ವವಾದ ಕಾರ್ಯ ಇದು. ಅದಕ್ಕೆ ಈ ಒಂದು ಅರ್ಥ ಚಿಂತನೆಯ ಮಾಲಿಕೆಯೊಳಗೆ ನಾವು ಈಗಾಗಲೇ ಪಿತೃಗಣ ಸಂಧಿ 8 ನುಡಿಗಳವರೆಗೆ ಅರ್ಥ ಚಿಂತನೆಯನ್ನು ತಿಳ್ಕೊಂಡಿವಿ. ಅದರೊಳಗೆ ಭೋಕ್ತೃೊಳಗೆ, ಭೋಜ್ಯ ಪದಾರ್ಥದೊಳಗೆ, ಆಮೇಲೆ ಕರ್ತೃ, ಕರ್ಮ, ಕ್ರಿಯೆ ಈ ಎಲ್ಲವುಗಳಲ್ಲಿಯೂ ಕೂಡ ಭಗವಂತ ಯಾವ್ಯಾವ ರೂಪಗಳಿಂದ ಎಷ್ಟೆಷ್ಟು ರೂಪಗಳಿಂದ ಇರ್ತಾನ ಮತ್ತು ಶ್ರಾದ್ದ ಕರ್ಮಕ್ಕೆ ಬರ್ತಕ್ಕಂಥ ವಿಘ್ನಗಳನ್ನು ಭಗವಂತ ಹೇಗೆ ಪರಿಹಾರ ಮಾಡ್ತಾನ ಅನ್ನೋದನ್ನು ನಮಗೆ ಜಗನ್ನಾಥದಾಸರು ನಮಗೆ ತಿಳಿಸಿಕೊಡ್ತಾರ. ಮುಂದಿನ ಈಗ 9 ಮತ್ತು 10ನೇ ನುಡಿ ಒಳಗೆ ನಮಗೆ ಏನ ಚಿಂತನೆಯನ್ನು ಮಾಡಿಸ್ಕೊಡ್ತಾರಂದ್ರೆ, 9ನೇ ನುಡಿ ಒಳಗೆ ಷಣ್ಣವತಿ ಎಂಬ ಹೆಸರಿನ ವಿವರಣೆಯನ್ನು ಕೊಡ್ತಾರೆ. ಮತ್ತು ಭಗವಂತ ಕರುಣಾಮಯ ಆಗಿರ್ತಕ್ಕಂಥ ಭಗವಂತ ನಮ್ಗೆ ಹೇಗೆ ಸಂಸಾರ ಸಮುದ್ರದಿಂದ ನಮಗೆ ಪಾರ ಮಾಡ್ತಾನೆ, ನಮ್ಮನ್ನು ಉದ್ಧಾರ ಮಾಡ್ತಾನೆ ಅನ್ನೋದನ್ನು ತಿಳಿಸಿಕೊಡ್ತಾರ. ಈ ಒಂದು ನುಡಿ ಒಳಗ ಏನು ಹೇಳ್ತಾರ ಅನ್ನೋದನ್ನ ನೋಡೋಣಂತ. ಷಣ್ಣವತಿ ಎಂಬ ಅಕ್ಷರೆಡ್ಡನು ಷಣ್ಣವತಿ ನಾಮದಲ್ಲಿ ಕರೆಸುತ್ತ ತನ್ನವರು ಸದ್ಭಕ್ತಿ ಪೂರ್ವಕದಿಂದ ಮಾಡುತಿಹ ಪುಣ್ಯಕರ್ಮವ ಸ್ವೀಕರಿಸಿ ಕಾರುಣ್ಯ ಸಾಗರ ಸಲಹುವನು ಬ್ರಹ್ಮಣ್ಯ ದೇವ ಭವಾಬ್ಧಿಪೋತ ಬಹು ಪ್ರಕಾರದಲ್ಲಿ. ಇಲ್ಲಿ ಹೇಳ್ತಾರ ಅವರು ಷಣ್ಣವತಿ ಈ ಒಂದು ಶಬ್ದದ ವಿವರಣೆಯನ್ನ ಕೊಡ್ತಾರ. ಷಣ್ಣವತಿ ಎಂಬ ಅಕ್ಷರೆಡ್ಡೆನು ಅಂದ್ರ ಷಣ್ಣವತಿ ಇದು ಅಕ್ಷರ, ಇದು ಇಡ್ಡೆ ಅಂತಂದ್ರೇನು ಪ್ರತಿಪಾದ್ಯನಾಗಿರ್ತಕ್ಕಂಥವನು ಅಂತ. ಅಂದ್ರ ಭಗವಂತ ಏನದ ಷಣ್ಣವತಿ ಎಂಬ ಹೆಸರಿನಿಂದ ಪ್ರತಿಪಾದ್ಯನಾಗ್ಯಾನ ಅಂತಿಕೊಂಡಲೆ ತಿಳಿಸ್ತಾರ. ಅದ ಷಣ್ಣವತಿ ರೂಪಗಳು ಹೆಂಗದ ಅನ್ನೋದನ್ನ ಹಿಂದಿನ ನುಡಿ ಒಳಗ ನಮ್ಗೆ ತಿಳಿಸಿಕೊಟ್ಟಿದ್ರು. ಅಂದ್ರೆ ವಸುಗಳಲ್ಲಿ 8 ವಸುಗಳಲ್ಲಿ 3 ರೂಪಗಳಿಂದ ಅಂದ್ರೆ 8 3 24 ರೂಪಗಳು, ಆಮೇಲೆ ಏಕಾದಶ ರುದ್ರರಲ್ಲಿ 33 ರೂಪಗಳಿಂದ ಮತ್ತು 12 ಜನ ಆದಿತ್ಯರಲ್ಲಿ 36 ರೂಪಗಳಿಂದ ಒಟ್ಟು 93 ರೂಪಗಳು ಮತ್ತು ಕರ್ತೃ, ಕರ್ಮ, ಕ್ರಿಯೆ ಇವು 3 ರೂಪಗಳು ಕೂಡಿದ್ರೆ 96 ರೂಪಗಳಾಗ್ತವ. ಹಿಂಗೆ 96 ರೂಪಗಳಿಂದ ಭಗವಂತ ಷಣ್ಣವತಿ ಎಂಬ ಹೆಸರಿನಿಂದ ಕರೆಸಿಕೊಂಡು ಶ್ರಾದ್ದ ಕರ್ಮಕ್ಕೆ ಎಲ್ಲರಲ್ಲಿಯೂ ಎಲ್ಲ ದೇವತೆಗಳಲ್ಲಿ ವಸು, ರುದ್ರ ಮತ್ತು ಆದಿತ್ಯರಲ್ಲಿ ಇದ್ದು ನಿಯಾಮಕನಾಗಿ ಶ್ರಾದ್ದ ಕರ್ಮವನ್ನು ಮಾಡಿಸ್ತಾನ ಅನ್ನೋದನ್ನು ನಮಗೆ ತಿಳಿಸಿಕೊಟ್ಟಿದ್ರು. ಈಗ ಷಣ್ಣವತಿ ಎಂಬ ಹೆಸರಿಂದ ಇಡ್ಡ ಅಂತಂದ ಭಗವಂತ ಅದರಿಂದ ಪ್ರತಿಪಾದ್ಯನಾಗ್ಯಾನ ಅಂತ ಕೂಡ ನಮಗಿಲ್ಲಿ ಜಗನ್ನಾಥದಾಸರು ನಮಗೆ ತಿಳಿಸಿಕೊಡ್ತಾರ.
ಅದು ಅಕ್ಷರದಿಂದ ಪ್ರತಿಪಾದನಾಗಿರುವುದಲ್ಲದೆ ಷಣ್ಣವತಿ ನಾಮದಲ್ಲಿ ಕರೆಸುತ್ತ ಅಂತ ಹೇಳ್ತಾರೆ. ಭಗವಂತನಿಗೆ ಷಣ್ಣವತಿ ಅಂತಿಕೊಂಡು ಹೆಸರು ಕೂಡ ಅದ ಅಂತಿಕೊಂಡು ಹೇಳ್ತಾರೆ. ಭಗವಂತನಿಗೆ ಷಣ್ಣವತಿ ಅಂತಿಕೊಂಡ ಹೆಂಗ ಕರೀತಾರ ಅಂತಂದ್ರಲ್ಲೇ, ಅಂದ್ರೆ ಶ ಅಂತಂದ್ರ ಭಗವಂತ ಷಡ್ಗುಣ ಪೂರ್ಣನಾಗ್ಯಾನ, ಆಮೇಲೆ ಣ ಅಂತಂದ್ರ ಭಗವಂತ ಆನಂದ ಪೂರ್ಣನಾಗ್ಯಾನ, ಆಮೇಲೆ ವ ಅಂದ್ರ ವರ್ಣನೀಯ ಆಗ್ಯಾನ ಅಂತಕೊಂಡು ಭಗವಂತ. ವರ್ಣೀಯ ಅಂತಂದ್ರ ಭಗವಂತ ನಮ್ಮ ಕಡೆಯಿಂದ ಅಗದಿ ಅವನ ವರ್ಣನೆ ಮಾಡ್ಲಿಕ್ಕೆ ನಮ್ಗೆ ಎಷ್ಟು ಶಬ್ದಗಳಾದ್ರೂ ಸಾಲುದಿಲ್ಲ. ಭಗವಂತ ಈ ರೀತಿ ಒಂದು ವರ್ಣೀಯ ಆಗ್ಯಾನ ಅಂತಿಕೊಂಡು ಹೇಳ್ತಾರ. ಆಮೇಲೆ ತಿ ಅಂದ್ರ ತಿರೋಧಾನಕರ್ತ ಅಂತಕೊಂಡು ಹೇಳ್ತಾರ. ಕೆಲವೊಂದ್ಸಲ ಭಗವಂತ ಜ್ಞಾನವನ್ನ ತಿರೋಧಾನವನ್ನ ಮಾಡ್ತಾನ. ಹಿಂಗೆ ತಿರೋಧಾನಕರ್ತ ಅಂತ ಕೂಡ ಇಲ್ಲಿ ಷಣ್ಣವತಿ ಎಂಬ ಶಬ್ದದ ಒಂದು ಅಕ್ಷರಗಳನ್ನ ಬಿಡಿಸಿ ಅಕ್ಷರಗಳ ರೂಪವನ್ನು ನಮಗಿಲ್ಲಿ ತಿಳಿಸಿಕೊಡ್ತಾರ. ಷಣ್ಣವತಿ ಅಂತಂದ್ರ ಭಗವಂತ ಆನಂದ ಪೂರ್ಣನಾಗ್ಯಾನ, ಜ್ಞಾನ ಪೂರ್ಣನಾಗ್ಯಾನ ಅಂತಿಕೊಂಡಲ್ಲೇ ಭಗವಂತನಿಗೆ ಕರೀತಾರ. ಅದಕ್ಕೂ ಕೂಡ ಅವಂಗ ಷಣ್ಣವತಿ ಅಂತಿಕೊಂಡು ಹೆಸರು ಕರೀತಾರ. ಷಟ್ ಅಂತಂದ್ರ 6, ನವತಿ ಅಂದ್ರ 9, ಅಂದ್ರೆ 96 ರೂಪಗಳಿಂದ ಭಗವಂತ ಪ್ರತಿಪಾದ್ಯನಾಗನ ಷಣ್ಣವತಿ ಎಂಬ ಹೆಸರಿನಿಂದ ಕರೆಸಿಕೊಂಡು ಅವ ಏನು ಕಾರ್ಯವನ್ನ ಮಾಡ್ತಾನ ಅಂತಂದ್ರ ಷಣ್ಣವತಿ ನಾಮದಲ್ಲಿ ಕರೆಸುತ್ತ ತನ್ನವರು ಸದ್ಭಕ್ತಿ ಪೂರ್ವಕದಿಂದ ಮಾಡುತ್ತೀಯ ಪುಣ್ಯಕರ್ಮವ ಸ್ವೀಕರಿಸಿ ಕಾರುಣ್ಯ ಸಾಗರ ಸಲಹುವನು ಅಂತ ಹೇಳ್ತಾರ ಅವರು. ಅಂದ್ರ ಭಗವಂತ ತನ್ನ ಭಕ್ತರು ಮಾಡುವಂತ ಪುಣ್ಯಕರ್ಮಗಳನ್ನ ಸ್ವೀಕಾರ ಮಾಡ್ತಾನಂತವನು ಭಗವಂತ. ಏನು ಶ್ರಾದ್ದಾದಿ ಕರ್ಮಗಳನ್ನ ಯಾರು ಮಾಡ್ತಿರ್ತಾರ ಅವುಗಳೆಲ್ಲವನ್ನು ಕೂಡ ಸ್ವೀಕಾರ ಮಾಡಿ ಆಮೇಲೆ ಕಾರುಣ್ಯ ಸಾಗರ ಸಲಹುವನು ಅಂತ ಹೇಳ್ತಾರ. ಅಂದ್ರ ಭಗವಂತ ಹೆಂಗೆ ಸಲಹುತಾನಂದ್ರ ನಮ್ಮನ್ನ ಕಾರುಣ್ಯ ಸಾಗರ ಭಗವಂತ. ಈಗ ನಾವು ಒಂದೇನೋ ಒಂದು ಕಾರ್ಯಗಳನ್ನು ಮಾಡಿದ್ವಿ, ನಾವೇನೋ ಇಷ್ಟೆಲ್ಲ ಶ್ರಮ ಪಟ್ಟು ನಾವು ಕಾರ್ಯ ಮಾಡಿವಿ, ಭಗವಂತ ಇದಕ್ಕೆ ನಮಗೆ ಅನುಗ್ರಹ ಮಾಡೇ ಮಾಡ್ತಾನ ಅಂತಕೊಂಡು ನಾವು ತಿಳ್ಕೊಬಾರ್ದು. ಯಾಕಂದ್ರೆ ನಾವು ಮಾಡುವಂಥ ಕರ್ಮದೊಳಗೆ ಸಾಕಷ್ಟು ಲೋಪದೋಷಗಳಾಗಿರ್ತಾವ. ಅವುಗಳನ್ನೆಲ್ಲ ಭಗವಂತ ಹೆಂಗೆ ನಮ್ಮನ್ನ ಕಾಪಾಡ್ತಾನಂದ್ರ ಅವನ ಮೇಲೆ ಭಕ್ತಿ ಒಂದಿದ್ರೆ ಸಾಕು, ನಮ್ಮ ಎಲ್ಲ ತಪ್ಪುಗಳನ್ನು ಕೂಡ ಅವನು ಕ್ಷಮ ಮಾಡಿ ನಮಗ ಕರುಣಾದೃಷ್ಟಿಯಿಂದ ನಮಗೆ ಅನುಗ್ರಹ ಮಾಡ್ತಾನಂತ. ಅದಕ್ಕೆ ಇಲ್ಲಿ ಕಾರುಣ್ಯ ಸಾಗರ ಅಂತಕೊಂಡು ಶಬ್ದವನ್ನ ಪ್ರಯೋಗ ಮಾಡ್ತಾರೆ. ಯಾಕಂದ್ರೆ ನಾವು ಶ್ರಾದ್ದ ಕರ್ಮ ಜ್ಞಾನ ಕಾರ್ಯಗಳು ಏನೇ ಪುಣ್ಯಕರ್ಮಗಳನ್ನು ಮಾಡಿದ್ರು ಕೂಡ ನಾವು ಮಾಡೀವಿ, ಇದೇನು ನಾವು ಮಾಡಿ ಭಗವಂತ ಒಲದೇ ಒಲಿತಾನ ಅಂತಕೊಂಡು ಅಹಂಕಾರ ನಮ್ಮಲ್ಲಿ ಬರಬಾರ್ದು. ನಾವು ಏನೇ ಮಾಡಿದ್ರು ಕೂಡ ಏನದ ಅದ್ರೊಳಗೆ ಭಗವಂತ, ಯಾಕೆ ನಾವು ಮಾಡಿರೋ ಒಂದು ಕರ್ಮ ಏನದ ಅದು ಅನೇಕ ನಮ್ಮ ಪಾಪಗಳನ್ನ ತೊಳಿಲಿಕ್ಕೆ ಅದು ಒಂದು ಕರ್ಮ ಸಾಕಾಗೋದಿಲ್ಲ. ಕರ್ಮದಿಂದ ಕರ್ಮವನ್ನ ತೊಳೆಯುವುದಂದ್ರ ಕೆಸರಿನಿಂದ ಕೆಸರನ್ನ ತೊಳೆದಂಗ ಅಂತ ಹೇಳ್ಕೊಂಡು ಹೇಳ್ತಾರೆ ಅದು ಗೋಪಾಲದಾಸರು ಒಂದು ಕಡೆ. ಈ ಒಂದು ಪುಣ್ಯಕರ್ಮ ಮಾಡ್ತೀವಿ, ಇದರಿಂದ ನಮ್ದು ಇನ್ನೊಂದು ಪಾಪ ಕರ್ಮ ಹೋಗ್ತದ ಅಂತಂದ್ರೆ ಹೋಗುದಿಲ್ಲ ಅಂತ ಹೇಳ್ತಾರೆ. ಯಾಕಂದ್ರೆ ಅನಂತ ಅಪರಾಧಗಳು ನಮ್ಮೊಳಗಿರಲು ಭಿನ್ನಹಕ್ಕೆ ಬಾಯಿಲ್ಲವಯ್ಯ ಅಂತಕೊಂಡು ಹೇಳ್ತಾರೆ. ಅನಂತ ಅನಂತ ಅಪರಾಧಗಳು ನಮ್ಮ ಕಡೆಯಿಂದ ಆಗ್ತಿರ್ತಾವ. ಅಂಥದ್ದು ಭಗವಂತನ ಪುಣ್ಯ ಕೆಲಸ ಮಾಡಿಪ್ಪ, ನಿನಗೆ ಅನುಗ್ರಹ ಮಾಡೇ ಮಾಡು, ನಾವು ಇದನ್ನೆಲ್ಲ ನಮ್ಮ ಬೇಡಿಕೆಗಳನ್ನು ನೀನು ಈಡೇರಿಸಲೇಬೇಕು ಅಂತಿಕೊಂಡು ನಾವು ಭಗವಂತನೊಳಗೆ ನಮ್ಗೆ ಒತ್ತಾಯ ಮಾಡಲಿಕ್ಕೆ ನಮ್ಗೆ ಆಗೋದಿಲ್ಲ. ಯಾಕಂದ್ರೆ ಭಗವಂತ ನಮ್ಗೆ ಏನೇ ಒಂದು ಪುಣ್ಯಕರ್ಮ ಮಾಡಿದ್ರು ಕೂಡ ಕರುಣಾದೃಷ್ಟಿಯಿಂದ ನಮ್ಮ ಮೇಲೆ ಅದನ್ನು ಸ್ವೀಕಾರ ಮಾಡಿ ನಮ್ಗೆ ಅನುಗ್ರಹ ಮಾಡ್ತಾನ ಅನ್ಲಿಕ್ಕೆ ಕಾರುಣ್ಯ ಸಾಗರ ಅಂತಿಕೊಂಡಿಲೆ ಭಗವಂತನಿಗೆ ಸಂಬೋಧನೆಯನ್ನ ಮಾಡ್ತಾರೆ ದಾಸರು. ಯಾಕಂದ್ರೆ ಕರುಣಾ ಸಂಧಿಯೊಳಗೆ ನೋಡ್ತೀವಿ, ಎಂತೆಂಥವ್ರು ಮಾಡಿರ್ತಕ್ಕಂಥ ಭೃಗು ಋಷಿಗಳು, ಚಂದ್ರ, ನಂದಗೋಪ ಇವರೆಂತ ಮಾಡಿರೋ ಅಪರಾಧಗಳನ್ನೆಲ್ಲವನ್ನೂ ಕೂಡ ಭಗವಂತ ಕ್ಷಮಾ ಮಾಡಿ ಅವರಿಗೆ ಅನುಗ್ರಹ ಮಾಡ್ತಾನ ಅಂತಿಕೊಂಡು ಪಾಪಕರ್ಮ ಸಹಿಸುವಡೆ ಲಕ್ಷ್ಮೀಪತಿಗೆ ಸಮರಾದ ದಿವಿಜರು ಈ ಪಯೋಜ ಭವಾಂಡದೊಳಗೆ ಆವಲ್ಲಿ ನಾ ಕಾಣೆ ಅಂತಿಕೊಂಡು ಹೇಳ್ತಾರೆ. ಅಂದ್ರೆ ಭಗವಂತ ನಮ್ಮೆಲ್ಲ ಪಾಪಗಳನ್ನ ಅವನು ಕರುಣಾದೃಷ್ಟಿಯಿಂದ ಕ್ಷಮಾ ಮಾಡಿ ನಮಗ ಅನುಗ್ರಹ ಮಾಡ್ತಾನಂತ. ಅದಕ್ಕಿಲ್ಲೇನಾದ ದಾಸರು ಕಾರುಣ್ಯ ಸಾಗರ ಅಂತಿಕೊಂಡು ಹೇಳ್ತಾರೆ. ಎಲ್ಲ ತನ್ನ ಭಕ್ತರು ಮಾಡುವಂತ ಎಲ್ಲ ಪುಣ್ಯಕರ್ಮವನ್ನ ಭಗವಂತ ಕರುಣಾದೃಷ್ಟಿಯಿಂದ ಅವನ ಸ್ವೀಕಾರ ಮಾಡಿ ಅವರಿಗೆ ಅನುಗ್ರಹ ಮಾಡ್ತಾನಂತ, ಅವರಿಗೆ ಸಲಹುತಾನ ಅಂತಿಕೊಂಡು ಹೇಳ್ತಾರೆ. ಆಮೇಲೆ ಬ್ರಹ್ಮಣ್ಯ ದೇವ ಅಂತಿಕೊಂಡು ಹೇಳ್ತಾರೆ. ಬ್ರಹ್ಮಣ್ಯ ದೇವ ಅಂತಂದ್ರೆ ಭಗವಂತ ಎಲ್ಲ ಜ್ಞಾನಿಗಳಿಗೂ ಕೂಡ ಒಡೆಯನಾಗ್ಯಾನ. ಮತ್ತು ಬ್ರಹ್ಮಣ್ಯ ದೇವ ಅಂತಂದ್ರೆ ಬ್ರಹ್ಮಾದಿ ದೇವತೆಗಳಿಗೂ ಕೂಡ ಒಡೆಯನಾಗ್ಯಾನ, ಮತ್ತು ಎಲ್ಲ ಜ್ಞಾನಿಗಳಿಗೂ ಕೂಡ ಏನದ ಒಡೆಯನಾಗ್ಯಾನ ಅಂತಿಕೊಂಡಿಲ್ಲಿ ಬ್ರಹ್ಮಣ್ಯ ದೇವ ಅಂತಿಕೊಂಡು ಶಬ್ದವನ್ನ ಪ್ರಯೋಗ ಮಾಡ್ತಾರ. ಆಮೇಲೆ ಭವಾಬ್ದಿ ಪೋತ ಅಂತಿಕೊಂಡು ಹೇಳ್ತಾರೆ ಭಗವಂತನಿಗೆ. ಭವಾಬ್ದಿ ಪೋತ ಅಂತಂದ್ರೆ ಭವ ಅಂತಂದ್ರೆ ಸಂಸಾರ, ಆಮೇಲೆ ಅಬ್ಧಿ ಅಂದ್ರೆ ಸಮುದ್ರ, ಅಂದ್ರೆ ಸಂಸಾರವೆಂಬ ಸಮುದ್ರಕ್ಕೆ ಪೋತ, ಪೋತ ಅಂತಂದ್ರೆ ನಾವೇ. ಈಗ ನಾವೇ ಹಡಗು ಅಂತ ಕರಿತೀವಲ್ಲ, ಸಮುದ್ರವನ್ನು ದಾಟ್ಲಿಕ್ಕೆ ಹಡಗು, ನಾವೇ ಇವುಗಳನ್ನೆಲ್ಲ ಉಪಯೋಗ ಮಾಡ್ತೀವಲ್ಲ, ಆ ರೀತಿಯಿಂದ ಭಗವಂತ ಏನದಂದ್ರೆ ನಮ್ಮ ಸಂಸಾರವೆಂಬ ಸಮುದ್ರಕ್ಕವೇನದ ಹಡಗಿನಂಗಿದ್ದಾನ ಅಂತಿಕೊಂಡು ಹೇಳ್ತಾರೆ. ನಮ್ಮೆಲ್ಲ ಪುಣ್ಯಕರ್ಮಗಳನ್ನು ಸ್ವೀಕಾರ ಮಾಡಿ ಭಗವಂತ ಕರುಣಾದೃಷ್ಟಿಯಿಂದ ನಮಗೆ ಅನುಗ್ರಹ ಮಾಡಿ ನಮ್ಮನ್ನು ಸಂಸಾರ ಸಮುದ್ರದಿಂದ ನಮ್ಮನ್ನು ದಾಟಿಸಿ ನಮಗೆ ಅನುಗ್ರಹ ಮಾಡ್ತಾನ ಅಂತಿಕೊಂಡು ಈ ಒಂದು ನುಡಿ ಒಳಗೆ ನಮಗೆ ಜಗನ್ನಾಥ ದಾಸರು ನಮಗಲ್ಲೇ ತಿಳಿಸಿಕೊಡ್ತಾರ. ಇನ್ನು ಮುಂದಿನ ನುಡಿ ಒಳಗೆ ಏನು ಹೇಳ್ತಾರಂತಂದ್ರೆ, ಭಗವಂತ ನಮಗೆ ದೇಹಗಳನ್ನು ಕೊಡ್ತಾನ, ದೇಹವನ್ನು ಕೊಡುವುದಲ್ಲದೆ ನಮಗೆಲ್ಲರಿಗೂ ಕೂಡ ಒಂದು ಆಹಾರವನ್ನು ಕೂಡ ಭಗವಂತವನ್ನ ಕೊಡ್ತಾನ ಅಂತಿಕೊಂಡು ಹೇಳ್ತಾರ. ಎಷ್ಟೋ ಜೀವರಾಶಿಗಳಿರ್ತಾವ, ಒಂದು ಸಣ್ಣ ಕ್ರಿಮಿ ಕೀಟ ಮೊದಲು ಮಾಡಿಕೊಂಡು ಒಂದು ದೊಡ್ಡ ಆನೆವರೆಗೂ ಕೂಡ ಒಂದು ಭಗವಂತ ಎಲ್ಲರಿಗೂ ಕೂಡ ಒಂದು ಅನ್ನವನ್ನು ಅವನು ಅನುಗ್ರಹ ಮಾಡ್ತಾನ, ಅನ್ನವನ್ನ ಕರುಣಿಸ್ತಾನ. ಯಾಕಂದ್ರೆ ಯಾವುದೇ ಒಂದು ಜೀವಿ ಉಪವಾಸ ಇರ್ಲಾರ್ದಂಗ ಎಲ್ಲರಿಗೂ ಕೂಡ ಅನ್ನವನ್ನ ಭಗವಂತ ಹೇಗೆ ಕರುಣಿಸ್ತಾನ ಅನ್ನೋದನ್ನ ಈ ಒಂದು ನುಡಿ ಒಳಗ ನಮಗೆಲ್ಲ ಜಗನ್ನಾಥದಾಸರು ತಿಳಿಸ್ಕೊಡ್ತಾರ. 10ನೇ ನುಡಿ ಒಳಗ ಅದು ಏನ್ ಹೇಳ್ತಾರ ಅನ್ನೋದನ್ನ ನೋಡೋಣಂತ. ದೇಹಗಳ ಕೊಡುವವನು ಅವರವರ ಆಹಾರಗಳ ಕೊಡದಿಹನೆ ಸುಮನಸ ಮಹಿತ ಮಂಗಳ ಚರಿತ ಸದ್ಗುಣ ಭರಿತ ನನವರತ ಅಹಿಕ ಪಾರತ್ರಿಕ ಸುಖಪ್ರದ ವಹಿಸಿ ಬೆನ್ನಲಿ ಬೆಟ್ಟಮೃತವ ದ್ರುಹಿಣ ಮೊದಲಾದ ಮರರೆ ಗುಣಿಸಿದ ಮುರಿದ ನಹಿತರನ.
ಭಗವಂತ ದೇಹಗಳನ್ನ ಕೊಡ್ತಾನಂತಿಕೊಂಡು ಹೇಳ್ತಾರೆ ಇಲ್ಲಿ. ಯಾಕಂದ್ರ ನಮ್ಮೊಳಗ ಸ್ವರೂಪ ದೇಹ, ನಮ್ಮ ಜೀವ ಏನದ ಅದು ಸ್ವರೂಪ ದೇಹ ಏನದ ಅನಾದಿ ಇರ್ತದ ಅದು. ಅದಕ್ಕೆ ಆದಿ ಅಂತ್ಯ ಎಲ್ಲೇ ಇಲ್ಲೇ ಇಲ್ಲ. ಅದಕ್ಕೆ ಭಗವಂತ ಹೆಂಗ ಅನಾದಿ ಇರ್ತಾನ ಹಂಗ ನಮ್ಮ ಜೀವ ಕೂಡ ಏನದ ಅನಾದಿ ಇರ್ತದ. ಈ ಒಂದು ಜೀವಕ್ಕೆ ಏನದ ಸ್ವರೂಪ ದೇಹಕ್ಕೆ ಭಗವಂತ ದೇಹಗಳನ್ನ ಕೊಟ್ಟು ನಮ್ಗ ಭೂಮಿ ಮೇಲೆ ಕಳಿಸ್ತಾನಂತ. ಅದಕ್ಕೆ ಹೇಳ್ತಾರೆ ಇನ್ನೊಂದು ಸಂಧಿ ಒಳಗೆ ಹೇಳ್ತಾರ, ತ್ರಿವಿಧ ಗುಣಮಯ ದೇಹ ಜೀವಕ್ಕೆ ಕವಚದಂದದಿ ತೊಡಿಸಿ ಕರ್ಮ ಪ್ರವಾಹದಳು ಸಂಚಾರ ಮಾಡಿಸಿದಿಪ್ಪ ಜೀವರನು ಅಂತ ಹೇಳ್ತಾರ ಅವರು. ಕವಿಸಿ ಮಾಯಾ ರಮಣ ಮೋಹವ ಭವಕ್ಕೆ ಕಾರಣನಾಗುವನು ಸಂಶ್ರವಣ ಮನನವ ಮಾಳ್ಪರಿಗೆ ಮೋಚಕ ನೆನೆಸುತ್ತಿಪ್ಪ ಅಂತಿಕೊಂಡು ಹೇಳ್ತಾರೆ. ಈ ಒಂದು ಜೀವಕ್ಕೆ ತ್ರಿವಿಧ ಗುಣಮ ಅಂದ್ರ ಮೂರು ಗುಣಗಳಿಂದ ಕೂಡಿರ್ತಕ್ಕಂಥ ಸತ್ವ ರಜ ಮತ್ತು ತಮೋ ಗುಣಗಳಿಂದ ಕೂಡಿರ್ತಕ್ಕಂಥ ಈ ಒಂದು ಸ್ಥೂಲ ದೇಹವನ್ನ ಕೊಟ್ಟು ನಮ್ಮನ್ನ ಭೂಮಿ ಮೇಲೆ ಸಂಸಾರಕ್ಕೆ ಕಳಿಸಿರ್ತಾನಂತ. ಕಳಿಸಿಲ್ಲಿ ನಮ್ಗೇನದ ಕರ್ಮ ಪ್ರವಾಹದೊಳಗ ಸಂಚಾರ ಮಾಡಿಸ್ತಿರ್ತಾನಂತ ಭಗವಂತ. ಆಮೇಲೆ ಅವನಿಗೆ ನಾವು ಭಗವಂತನ ಶ್ರವಣ ಮನನಾದಿಗಳನ್ನ ಮಾಡಿ ಭಗವಂತನಲ್ಲಿ ಭಕ್ತಿಯನ್ನ ಮಾಡೋದ್ರಿಂದ ನಮ್ಮನ್ನ ಮೋಚಕ ಮಾಡ್ತಾನೆ, ಈ ಸಂಸಾರದಿಂದ ಮೋಚಕ ಮಾಡ್ತಾನ ಅಂತಿಕೊಂಡಿಲೆ ಬಿಂಬ ಪ್ರಕ್ರಿಯಾ ಸಂಧಿ ಒಳಗೆ ನಮಗಲ್ಲೇ ಜಗನ್ನಾಥದಾಸ ನಮಗಲ್ಲೇ ತಿಳಿಸಿಕೊಡ್ತಾರ. ಹಂಗಿಲ್ಲಿ ಹೇಳ್ತಾರ, ದೇಹಗಳ ಕೊಡುವವನು ಒಂದು ಈ ಒಂದು ಸ್ವರೂಪ ದೇಹಕ್ಕೆ ಏನದ ಭಗವಂತ ಅದಕ್ಕೆ ನಮ್ಗೆ ಈ ಮ್ಯಾಲೆ ಸ್ಥೂಲ ದೇಹವನ್ನ ಕೊಟ್ಟು ಭೂಮಿ ಮೇಲೆ ಕಳಿಸಿರ್ತಾನಂತ ಸಾಧನೆಯನ್ನ ಮಾಡ್ಲಿಕ್ಕೆ. ಅದಕ್ಕೆ ಒಂದು ಕಡೆ ಹೇಳ್ತಾರೆ ಜಗನ್ನಾಥದಾಸರು, ಸಾಧನ ಶರೀರವಿದು ನೀ ದಯದಿ ಕೊಟ್ಟದ್ದು ಸಾಧಾರಣವಲ್ಲ ಸಾಧು ಪ್ರಿಯನೇ ಅಂತಿಕೊಂಡು ಹೇಳ್ತಾರ. ಅಪಮೃತ್ಯು ಪರಿಹರಿಸು ಎಂಬ ಪದ್ಯದೊಳಗ ಭಗವಂತ ಈ ಒಂದು ಸಾಧನ ಶರೀರವನ್ನ ಮಾಡಿ ನಮಗ ಭೂಮಿ ಮೇಲೆ ಕಳಿಸಿರ್ತಾನಂತ. ಆಮೇಲೆ ಇಂಥ ದೇಹಗಳನ್ನ ಕೊಟ್ಟಿರ್ತಕ್ಕಂಥ ಭಗವಂತ, ಆ ದೇಹನ ಕೊಟ್ಟಿರ್ತಕ್ಕಂಥ ಭಗವಂತ ಅವರವರ ಆಹಾರಗಳ ಕೊಡೋದೇನ ಅಂತ ಕೇಳ್ತಾರ ಅವರು. ಅಂದ್ರೆ ದೇಹವನ್ನ ಕೊಟ್ಟ ಮೇಲೆ ಅವ್ರಿಗೆ ಆಹಾರವನ್ನು ಕೊಡ್ಲಾರ್ದೆ ಇರ್ತಾನೇನು ಭಗವಂತ ಅಂತಿಕೊಂಡು ಕೇಳ್ತಾರೆ. ಎಲ್ಲ ಒಂದು ಜೀವರಾಶಿಗಳಿಗೂ ಕೂಡ ಭಗವಂತ ಆಹಾರವನ್ನ ಕೊಡ್ತಾನಂತ. ಒಂದು ಸಣ್ಣ ಕ್ರಿಮಿ ಹಿಡ್ಕೊಂಡು ಒಂದು ಇರುವಿ ಇರ್ತದೆ, ಇರುವಿಗೂ ಕೂಡ ಒಂದು ಸಕ್ಕರೆ, ಅದು ಎಲ್ಲೋ ಒಂದು ಕಡೆ ಅದಕ್ಕೊಂದು ಆಹಾರ ಸಿಕ್ಕಿರ್ತದೆ. ಒಂದು ದೊಡ್ಡ ಆನೆ, ಎಲ್ಲ ಪ್ರಾಣಿಗಳಿಗೂ ಕೂಡ ಏನದ ಎಲ್ಲರಿಗೂ ಕೂಡ ಆಹಾರವನ್ನ ಕೊಡ್ತಾನಂತ. ಅದಕ್ಕೆ ಒಂದು ಕಡೆ ಕನಕದಾಸರು ಹೇಳ್ತಾರ, ಬೆಟ್ಟದ ತುದಿಯಲ್ಲಿ ಹುಟ್ಟಿರುವ ವೃಕ್ಷಕ್ಕೆ ಕಟ್ಟೆಯನು ಕಟ್ಟಿ ನೀರೆರೆದವರು ಯಾರೋ, ಹುಟ್ಟಿಸಿದ ಸ್ವಾಮಿ ತಾಂ ಹೊಣೆಗಾರನಾಗಿರಲು ಗಟ್ಟಿಯಾಗಿ ಸಲಹುವನು, ಇದಕ್ಕೆ ಸಂಶಯ ಬೇಡ, ತಲ್ಲಣಿಸದಿರು ಕಂಡ ತಾಳು ಮನವೇ.
ಎಷ್ಟೋ ಗಿಡಗಳು ಅರಣ್ಯದೊಳಗೆ ಗಿಡ ಇರ್ತಾವ, ಅವಕ್ಕೆ ಯಾರೇ ಒಂದು ಅವಕ್ಕೇನು ಕಟ್ಟಿ ಕಟ್ಟಿ ನೀರು ಹಾಕ್ತಾರನು? ಯಾರೂ ಹಾಕುದಿಲ್ಲ. ಅವು ತಮ್ಮಷ್ಟಕ್ಕೆ ತಾವು ಎಷ್ಟು ದೊಡ್ಡ ವೃಕ್ಷಗಳಾಗಿ ಬೆಳೆದಿರ್ತಾವ. ಆದ್ರೆ ನಾವು ನಮ್ಮ ಮನೆ ಮುಂದಿರ್ತಕ್ಕಂಥ ಒಂದು ಸಣ್ಣ ಗಿಡಗಳಿಗೆ ನೀರು ಹಾಕಿ ಬೆಳೆಸ್ತಿರ್ತೀವಿ. ಆದ್ರೆ ನೀರು ಹಾಕದೆ ಎಷ್ಟೋ ಒಂದು ಗಿಡಗಳು ಬೆಳಿತಿರ್ತಾವ. ಒಂದು ಕಪ್ಪಿರ್ತದ, ಕಲ್ಲಿನೊಳಗ ಕಪ್ಪಿ ಬೆಳಿತಿರ್ತದ, ಅದಕ್ಕೂ ಕೂಡ ಭಗವಂತ ಆಹಾರವನ್ನ ಕೊಡ್ತಾನಂತ. ಆಮೇಲೆ ಈಗ ನಾವು ಕೇಳ್ತೀವಿ ಪ್ರಾಣಿಗಳೊಳಗ ಒಂದು ನಾವು ಮನುಷ್ಯರಾದಾಗ ಒಂದು ಮಕ್ಕಳಿಗೆ ತಾಯಿ ಹಾಲನ್ನು ಉಣಿಸಿ ಅವು ಮಕ್ಕಳನ್ನ ದೊಡ್ಡ ಮಾಡ್ತಾಳ. ಆದ್ರ ಮೀನು ಹೆಂಗ ತನ್ನ ಮರಿಗಳನ್ನ ದೊಡ್ಡದ್ ಮಾಡ್ತದ ಅಂತಂದ್ರ ಅದು ಮೀನ ಬರೇ ನೋಡ್ತದಂತ ತನ್ನ ಮರಿನ ನೋಡಿದ್ರೆ ಸಾಕು ಅದು ಮರಿ ದೊಡ್ಡದಾಗ್ತಿರ್ತದಂತ ಬೆಳೀತದಂತ ಹೇಳ್ತಾರ. ಆಮೇಲೆ ಆಮಿ ಅದು ನೆನೆಸ್ತದಂತ ತನ್ನ ಮನಸ್ಸಿನೊಳಗ ನನ್ನ ಮಗು ನನ್ನ ಮರಿ ಅಲ್ಲದ ಅಂತಿಕೊಂಡು ನೆನೆಸಿದ್ರ ಅದು ಮರಿ ಬೆಳೀತದಂತ. ಅದಕ್ಕೆ ಮೀನಾಗ್ಲಿ ಮತ್ತು ಆಮೆ ಆಗ್ಲಿ ಯಾವ ಹಾಲನ್ನು ಕೊಟ್ಟು ತಮ್ಮ ಮಕ್ಕಳನ್ನ ಪೋಷಣೆ ಮಾಡೋದಿಲ್ಲ. ಭಗವಂತ ಈ ರೀತಿ ಅವುಗಳನ್ನ ಸಂರಕ್ಷಣೆ ಮಾಡ್ತಾನ ಅಂತ ಹೇಳ್ತಾರ. ಅಂದ್ರ ನಾವು ಆದ್ರೆ ನಾವೇನಾದ ಮನುಷ್ಯರು ಮಕ್ಕಳಿಗೆ ಹಾಲನ್ನ ಕೊಟ್ಟು ಪೋಷಣೆಯನ್ನ ಮಾಡ್ತೀವಿ. ಹಂಗ ಭಗವಂತ ಎಲ್ಲ ಹುಟ್ಟಿರುವಂತ ಎಲ್ಲ ಜೀವಗಳಿಗೂ ಕೂಡ ಏನದ ಅನ್ನವನ್ನ ಕೊಟ್ಟು ಅವುಗಳನ್ನ ಸಂರಕ್ಷಣೆ ಮಾಡಿ ಅವುಗಳನ್ನ ಬೆಳೆಸ್ತಾನ ಅಂತಿಕೊಂಡು ಹೇಳ್ತಾರ. ಗರ್ಭದಲ್ಲಿರ್ತಕ್ಕಂಥ ಮಗುವನ್ನ ಯಾವ ರೀತಿ ಬೆಳೆಸ್ತಾನ ಭಗವಂತ, ಅದಕ್ಕೆ ಎಲ್ಲ ಅವುಗಳಿಗೆ ಆಹಾರವನ್ನ ತಾಯಿ ಮುಖಾಂತರ ಆಹಾರವನ್ನ ಅವಕ್ಕೆ ಸರಬರಾಜು ಆಗುವಂತೆ ಮಾಡ್ತಾನ. ಅವು ಹೊಟ್ಟೆಯೊಳಗ ಗರ್ಭದೊಳಗ ಕೂಸುಗಳು ಬೆಳಿತಿರ್ತಾವ, ಅವುಗಳನ್ನ ಗರ್ಭದಲ್ಲಿಟ್ಟು ಭಗವಂತ ರಕ್ಷಣೆಯನ್ನ ಮಾಡ್ತಾನ. ಆ ರೀತಿ ಭಗವಂತ ಏನದ ಜಗದುದರ ಭಗವಂತ ತನ್ನ ಹೊಟ್ಟೆಯೊಳಗೆ ಎಲ್ಲ ಜೀವರಾಶಿಗಳನ್ನ ಇಟ್ಟು ಭಗವಂತ ಸಂರಕ್ಷಣೆಯನ್ನ ಮಾಡ್ತಾನ. ಅದಕ್ಕೆ ಇಂಥ ಭಗವಂತ ದೇಹಗಳ ಕೊಡುವವನು ಅವರವರ ಆಹಾರಗಳ ಕೊಡದೇನ ಅಂತಿಕೊಂಡು ಹೇಳ್ತಾರ. ಎಲ್ಲ ಜೀವರಾಶಿಗಳಿಗೂ ಕೂಡ ಏನದ ಭಗವಂತ ಅನ್ನವನ್ನ ಕರುಣಿಸ್ತಾನ, ಆಹಾರವನ್ನ ಕೊಡ್ತಾನ ಅಂತಿಕೊಂಡಿಲ್ಲೇ ತಿಳಿಸ್ತಾರ. ಆಮೇಲೆ ಸುಮನಸ ಮಹಿತ ಅಂತಿಕೊಂಡು ಹೇಳ್ತಾರ. ಭಗವಂತ ಎಲ್ಲ ದೇವತೆಗಳಿಂದ ಅವನು ಪೂಜಿಸಲ್ಪಡ್ತಾನ, ಸ್ತುತ್ಯನಾಗಿರ್ತಾನ ಅಂತಿಕೊಂಡು ಹೇಳ್ತಾರ. ಆಮೇಲೆ ಮಂಗಳ ಚರಿತ, ಆಮೇಲೆ ಭಗವಂತನ ಚರಿತ್ರೆ ಹೆಂಗದ ಅಂತಂದ್ರೆ ಅದು ಮಂಗಳಮಯವಾಗಿರ್ತಕ್ಕಂಥ ಶುಭಕರವಾಗಿರ್ತಕ್ಕಂಥ ಭಗವಂತನ ಚರಿತ್ರೆ. ಆಮೇಲೆ ಸದ್ಗುಣ ಭರಿತ ಅನವರತ, ಭಗವಂತ ಏನದ ಗುಣಪೂರ್ಣನಾಗ್ಯಾನ, ಸದ್ಗುಣ ಭರಿತ ಗುಣಪೂರ್ಣನಾಗ್ಯಾನ, ಗುಣ ಸಮುದ್ರದನಾಗ್ಯಾನ ಅಂತಿಕೊಂಡಿಲ್ಲ ಭಗವಂತನ ವರ್ಣನೆಯನ್ನ ಮಾಡ್ತಾರ. ಆಮೇಲೆ ಅಹಿಕ ಪಾರತ್ರಿಕ ಸುಖಪ್ರದ, ಭಗವಂತ ಏನದ ಅಹಿಕ ಮತ್ತು ಪಾರತ್ರಿಕ ನಮ್ಮ ಭೂಮಿ ಮೇಲೆ ಇರುವ ಹೊತ್ನಾಗೂ ಕೂಡ ನಮಗೇನದ ಎಲ್ಲ ಸೌಖ್ಯಗಳನ್ನು ಕೊಡ್ತಾನ. ಆಮೇಲೆ ಕೊನೆಗೆ ಮೋಕ್ಷವನ್ನು ಕೊಡ್ತಾನ, ಪಾರತ್ರಿಕ ಸುಖಪ್ರದ ಅಂತ ಹೇಳ್ತಾರ. ಭಗವಂತನ ಯಾರು ನಂಬಿ ಅವನೆಲ್ಲ ಭಕ್ತಿ, ಅವನ ಬಗ್ಗೆ ಜ್ಞಾನ ಬೆಳೆಸ್ಕೋತಾರ, ಅವನ ಬಗ್ಗೆ ಯಾರು ಅನನ್ಯವಾಗಿ ಭಕ್ತಿಯನ್ನ ಮಾಡ್ತಾರ, ಯಾರು ಭಗವಂತನ ಏನೋ ನಮಗೊಂದು ಶಾಸ್ತ್ರ ಪ್ರಕಾರ ಒಂದು ಕರ್ಮಗಳನ್ನು ಹೇಳೋಣ. ಈ ಒಂದು ಶ್ರಾದ್ದಾದಿ ಕರ್ಮಗಳನ್ನ ಆಗಲಿ, ಯಾವ ಪುಣ್ಯ ಕರ್ಮಗಳನ್ನೇ ಆಗಲಿ, ಯಾರು ಭಗವಂತನ ಆಜ್ಞಾನುಸಾರವಾಗಿ ಎಲ್ಲ ಕರ್ಮಗಳನ್ನು ಮಾಡ್ತಾರ ಅವರಿಗೆ ಐಹಿಕ ಪಾರತ್ರಿಕ ಸುಖಪ್ರದ ಅಂತ ಹೇಳ್ತಾರೆ. ಭೂಮಿ ಮೇಲೆ ಇರುವ ಹೊತ್ನಾಗೂ ಕೂಡ ಅವರಿಗೆ ಎಲ್ಲ ಸೌಖ್ಯಗಳನ್ನು ಕೊಡ್ತಾನ, ಕೊನೆಗೆ ಮೋಕ್ಷವನ್ನು ಕೂಡ ಭಗವಂತ ಕೊಡ್ತಾನಂತ. ಹೆಂಗ ಐಹಿಕ ಪಾರತ್ರಿಕ ಸುಖಪ್ರದ ಇಲ್ಲೊಂದು ದೃಷ್ಟಾಂತವನ್ನು ಕೊಡ್ತಾರ. ವಹಿಸಿ ಬೆನ್ನಲ್ಲಿ ಬೆಟ್ಟವ ಅಮೃತವ ದ್ರುಹಿಣ ಮೊದಲಾದ ಅಮರರೆ ಗುಣಿಸಿದ ಮುರಿದನ ಹಿತರನ ಅಂತ ಹೇಳ್ತಾರ. ಭಗವಂತ ಎಂಥ ಕರುಣಾಸಾಗರ ಅಂತಂದ್ರ ಇಂದ್ರ ತನ್ನ ಸ್ವರ್ಗಾಧಿಪತ್ಯವನ್ನ ಕಳ್ಕೊಂಡಾಗ ಅವಾಗ ಒಂದು ಸಮುದ್ರ ಮಥನವನ್ನ ಮಾಡಿ ತಾನೇ ಕೂರ್ಮ ರೂಪದಿಂದ ಬಂದು ಆ ಇಡೀ ಮಂದರ ಪರ್ವತನ ತನ್ನ ಬೆನ್ನ ಮೇಲೆ ಹೊತ್ತು ಅಲ್ಲಿ ಮಂದರ ಸಮುದ್ರ ಮಥನವನ್ನ ಮಾಡ್ತಾನ. ಧನ್ವಂತರ ರೂಪದಿಂದ ಅಮೃತ ಕಲಶವನ್ನ ತಗೊಂಡು ಬರ್ತಾನ. ಬಂದು ತನ್ನ ಮೋಹಿನಿ ಒಂದು ರೂಪವನ್ನ ತಾಳಿ ಎಲ್ಲ ದೇವತೆಗಳಿಗೂ ಕೂಡ ಅಮೃತವನ್ನ ಉಣಿಸ್ತಾನ ಅಂತ ಕರುಣಾ ಸಮುದ್ರ ಅಂತಿಕೊಂಡು ಭಗವಂತನ ವರ್ಣನೆಯನ್ನ ಮಾಡ್ತಾರ. ಇಲ್ಲಿ ದ್ರುಹಿಣ ಮೊದಲಾದ ಅಮರರೇ ಗುಣಿಸಿದ ಅಂತ ಹೇಳ್ತಾರ. ಅಂದ್ರೆ ದ್ರುಹಿಣ ಅಂತಂದ್ರೆ ನಮಗೆ ಬ್ರಹ್ಮದೇವರಿಗೂ ಕೂಡ ಏನದ ದ್ರುಹಿಣ ಅಂತ ಕರಿತೀವಿ. ಆದ್ರೆ ಬ್ರಹ್ಮದೇವರು ಮತ್ತು ವಾಯುದೇವರು ಏನದ ಅವರು ರುಜುಗಣಸ್ಥರು, ಅವರಿಗೆ ಅಮೃತದ ಅವಶ್ಯಕತೆ ಇರುವುದಿಲ್ಲ. ಆದ್ರೆ ಇಲ್ಲಿ ದ್ರುಹಿಣ ಮೊದಲಾದ ಅಮರರಿಗೆ ಅಂತಂದ್ರೆ ಇಲ್ಲ ನಾವು ಇಂದ್ರಾದಿ ದೇವತೆಗಳಿಗೆ ಅಂತಿಕೊಂಡು ನಾವಿಲ್ಲಿ ಅರ್ಥವನ್ನ ಮಾಡ್ಕೋಬೇಕು. ಇಂದ್ರಾದಿ ದೇವತೆಗಳಿಗೆ ಏನದ ಎಲ್ಲ ಅಮೃತವನ್ನ ಉಣಿಸ್ತಾನ, ಮತ್ತು ಮುರಿದನ ಹಿತರನ, ಒಂದು ದೈತ್ಯರ ಸೊಕ್ಕನ್ನ ಮುರಿತಾನ. ದೈತ್ಯರ ಒಂದು ಅಹಂಕಾರದಿಂದ ಅವರ ಇಂದ್ರಾದಿ ದೇವತೆಗಳಿಗೆ ಏನೇನು ಒಂದು ತೊಂದರೆಯನ್ನ ಕೊಡ್ತಿರ್ತಾರ ಅವರನ್ನೇನ ಅವರ ಅಹಂಕಾರವನ್ನ ಮುರಿತಾನ ಅಂತಿಕೊಂಡಿಲೆ ಜಗನ್ನಾಥದಾಸರು ಇಲ್ಲಿ ವರ್ಣನೆಯನ್ನ ಮಾಡ್ತಾರ. ಹಿಂಗ ನಾವು ಭಗವಂತನನ್ನ ನಂಬ್ಕೊಂಡಿವಿ ಅಂದ್ರೆ ನಮಗ ಈ ರೀತಿ ಕರುಣಾಸಾಗರನಾಗಿರ್ತಕ್ಕಂಥ ಭಗವಂತ ನಮಗೆಲ್ಲ ಅನುಗ್ರಹವನ್ನ ಮಾಡ್ತಾನ, ನಮ್ಮ ಸಂಸಾರ ಸಮುದ್ರದಿಂದ ನಮ್ಮನ್ನ ಪಾರ ಮಾಡ್ತಾನ ಅಂತಿಕೊಂಡು ಈ ಒಂದು ಎರಡು ನುಡಿಯೊಳಗ ನಮಗಿಲ್ಲ ಜಗನ್ನಾಥದಾಸರು ತಿಳಿಸಿಕೊಡ್ತಾರ. ಇನ್ನು ಮುಂದಿನ ನುಡಿಯೊಳಗೆ ಹೇಳ್ತಾರ, ಅವು ಯಾವ್ಯಾವ ರೂಪದಿಂದ ಯಾವ್ಯಾವ ಪ್ರಾಣಿಗಳಿಗೆ ಮತ್ತು ಪಕ್ಷಿಗಳಿಗೆ ಮತ್ತು ಮನುಷ್ಯರಿಗೆ ಮತ್ತು ಇಂದ್ರಾದಿ ದೇವತೆಗಳಿಗೆ ಯಾವ ರೂಪದಿಂದ ಆಹಾರವನ್ನ ಕೊಡ್ತಾನ ಅನ್ನೋದನ್ನ ಮುಂದಿನ ನುಡಿಯೊಳಗ ತಿಳಿಸಿಕೊಡ್ತಾರ. ಒಂದು ಪಶುಗಳಿಗೆ ಆಹಾರವನ್ನು ಕೊಡಬೇಕಾದ್ರೆ ಅದಕ್ಕೊಂದು ರೂಪ ಇರ್ತದಂತ, ಆಮೇಲೆ ಪಿತೃಗಳಿಗೆ ಆಹಾರವನ್ನು ಕೊಡಬೇಕಾದ್ರೆ ಅದಕ್ಕೊಂದು ರೂಪ ಇರ್ತದೆ ಭಗವಂತಂದು, ಆಮೇಲೆ ಇಂದ್ರಾದಿ ದೇವತೆಗಳಿಗೆ ಆಹಾರವನ್ನು ಕೊಡಬೇಕಾದ್ರೆ ಅದಕ್ಕೊಂದು ರೂಪವನ್ನು ಚಿಂತನೆಯನ್ನು ಮಾಡಿಸ್ತಾರೆ ನಮಗಲ್ಲಿ. ಆ ನುಡಿಗಳ ಅರ್ಥ ಚಿಂತನೆಯನ್ನು ಅದರೊಳಗೆ ಏನು ಜಗನ್ನಾಥದಾಸರು ಹೇಳ್ತಾರ ಅನ್ನೋದನ್ನು ಮತ್ತು ನಾಳಿನ ನುಡಿ ಒಳಗೆ, ನಾಳಿನ ಮಾಲಿಕೆ ಒಳಗೆ ಅದರ ತಿಳಿಯುವ ಒಂದು ಪ್ರಯತ್ನವನ್ನು ಮಾಡೋಣ ಅಂತ ಹೇಳ್ತಾ ಇವತ್ತಿನ ಈ ಸೇವೆಯನ್ನು ನಾನಿಲ್ಲಿ ಸಮರ್ಪಣೆಯನ್ನು ಮಾಡ್ತಾ ಇದ್ದೀನಿ. ಪತ್ಯಂತರ್ಗತ ಸಮಸ್ತ ಗುರುವಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಬಿಂಬ ಮೂರ್ತಿ ಪ್ರೀತಂ ಪ್ರೀತೋ ಭವತು ಶ್ರೀ ಕೃಷ್ಣಾರ್ಪಣಮಸ್ತು. ನಹಂ ಕರ್ತ ಹರಿಕರ್ತ ನಹಂ ಕರ್ತ ಹರಿಕರ್ತ.